ಈ ಗಿಡದಲ್ಲೇನಪ್ಪ?
ಹ್ಞೂ, ಇಲ್ಲಿ ಇಲ್ಲಿ ಕಾಣ್ತೈತೆ ಚೆನ್ನಾಗಿ, ಬನ್ನಿ ಸರ್.
ಚೆನ್ನಾಗಿ ಕಾಣಿಸ್ತೈತಾ?
ನೋಡಿ ಬಾಲ. ಬಾಲ ಅಂತ. ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು.
ಇಲ್ಲಿ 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 ಎಲ್ಲೋ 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 ಇದಾ? ಯಾವ ಗಿಡ ಇದು ಬಂತಾ?
ಹಾಂ ಹಾಂ, ಅದಕ್ಕೆ ಬಂತು.
ಬಂದ್ಬಿಟ್ಟೈತೆ ಫುಲ್ಲ.
ಸರ್, ಇಲ್ಲಿ ಬನ್ನಿ, ಇಲ್ಲಿ ಈ ಕಡೆ ಬನ್ನಿ.
ಹಾಂ,
ಈ ಕಡೆ ಬಂದ್ಬಿಡಿ. ಇಲ್ಲ, ನಾನು ಕರಿತಾ ಇದ್ದೀನಿ, ಬನ್ನಿ ಸರ್, ಇಲ್ಲಿ ಈ ಕಡೆ ಬಂದ್ಬಿಡಿ. ಇದು ಕಾಣ್ತೈತೆ ಸರ್.
ಹಾಂ ಹಾಂ, ಇಲ್ಲಿ ಬಾ ತಮ್ಮ, ಬಾ. ಏನೇ?
ಹ್ಞೂ, ಬಂದಿದ್ದೀನಿ.
ಕೊಡಿ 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 ಕೊಡಿ.
ಕಂಡಿಡ್ಲೇ ನೋಡ್ಕೊಂಡ್ರೆ ಇವಾಗ ಅಲ್ಲಿಂದ ಇದು ಈ ಕಡೆ ಇದ್ದರೆ ನಾನು ಈ ಕಡೆ ಇರ್ತೀನಿ.
ಜೈ ಆಂಜನೇಯ.
ಸರ್, ಸಿಕ್ತ ಬಾಲ?
ನಾನು ಇಟ್ಕೊಳಪ್ಪ. ಇಲ್ಲ ಬಂಗಾರಿ, ಹಂಗೆ ಹಂಗೆ ನಿಧಾನ ನಿಧಾನ ನಿಧಾನ, ಏನು ಟೆನ್ಷನ್ ಬೇಡ. ಅಲ್ಲಲ್ಲ ಬಂಗಾರಿ. ಜೈ ಶ್ರೀರಾಮ.
ನಾಗರಾವ್ಯಾ?
ಒಂದು ಡಬ್ಬ ಕೊಡಪ್ಪ.
ನಾಗರಾವ್ ಸೇಮ್ ನಾಗರಾವ್.
ಜೈ ಶ್ರೀರಾಮ್. ಡಬ್ಬ ಕ್ಯಾಪ್.
ಇಲ್ಲ.
ಜೈ ಆಂಜನೇಯ.
ಫೋನ್ ನಂಬರ್ ಆಯ್ತು ಇವಾಗ.
ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ನೋಡಿ, ಒಂದು ಪುಟಾಣಿ ನಾಗರಾವ್ ಮರಿಯನ್ನು ರಕ್ಷಣೆ ಮಾಡಿದ್ದೀನಿ. ನಾನು ನನ್ನೆಲ್ಲ ಸ್ನೇಹಿತರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನಾನೊಬ್ಬ ಉರಗ ರಕ್ಷಕ. I am not only snake rescuer but also I rescued more than thousands of cows, buffaloes. ಎಲ್ಲ ಥರ ಪ್ರಾಣಿಗಳನ್ನ ರಕ್ಷಣೆ ಮಾಡ್ತಾ ಬರ್ತಿದ್ದೀನಿ 21 ವರ್ಷದಿಂದ. ನಾನು ಹಾವಿಂದನೂ ಮಿಸ್ ಆಗಿ ಮಕ್ಳುಗಳಿಗೆ ಯಾರಿಗೂ ಮತ್ತೆ ಸಾರ್ವಜನಿಕರು ತೊಂದರೆ ಆಗಬಾರ್ದು, ಮುಖ್ಯವಾಗಿ ಜನಗಳಿಂದ ಹಾವು ತೊಂದರೆ ಆಗಬಾರ್ದು ಅಂತ ನೋಡೋನು ನಾನು. ಯಾಕೆಂದರೆ ಈಗಿರೋ ಜನ್ರೇಷನ್ ಹೆಂಗಿದೆ ಅಂದರೆ ಆಲ್ಮೋಸ್ಟ್ ಹಾವುಗಳು ಕಂಡುಬಿಟ್ರೆ ಇಮಿಡಿಯೇಟ್ ಎತ್ತು ಹೊಡಿಬೇಕು, ಚುಚ್ಚಬೇಕು ಅಂತ ಇರ್ತಾರೆ. So I am the nature lover, I am the animal lover. ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡಬೇಕು. ನೋಡಿ, ನೇಚರ್ ಎಷ್ಟು ಚೆನ್ನಾಗಿರುತ್ತೆ, ಅದು ಮಿಸ್ ಆಗಿ ಬರ್ತವೆ, ಬರಲೇಬೇಕು ಅಂತ ಏನಿರಲ್ಲ. ಇನ್ನೊಂದು, ಸಾಮಾನ್ಯವಾಗಿ ಯಾವ ಮನುಷ್ಯರಿಗೂ ಅದು ಹಾನಿ ಮಾಡಲ್ಲ. ಫಸ್ಟ್ ಇದು ತಿಳ್ಕೊಬೇಕು. ನಾವಿರೋ ಕಡೆ ಹುಡ್ಕೊಂಬಂದು ಇವ್ನು ಕಚ್ಚಬೇಕು ಅಂತ ಹಾವುಗಳು ಬರಲ್ಲ, ಎಲ್ಲ ಮಿಸ್ ಆಗಿ ಓಡಾಡ್ತಾ ಇರ್ತವೆ. ನಾವು ಓಡಾಡ್ತಿದ್ರೆ ಅದ್ರ ಪಾಡ್ಗೆ ಅದು ಹೋಗ್ತಾ ಇರ್ತವೆ. ಇನ್ ಕೇಸ್ ನಾವು ಗೊತ್ತಿಲ್ಲದೆ ಅದನ್ನ ತುಳಿದ್ರೆ ಮಾತ್ರ ಅವು ನಮಗೆ ಹರ್ಟ್ ಮಾಡ್ತವೆ. ಇಲ್ಲದ್ರೆ ಯಾವ ಪ್ರಾಣಿನೂ ಏನೂ ಮಾಡಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕು. ಕೆಲವರು ರಕ್ಷಕರು ಬಂದಾಗ ಅವ್ರಿಗೆ ಕೋಆಪ್ರೇಟ್ ಮಾಡಿ, ಹೆಂಗಾದ್ರೂ ಮಾಡಿ ಹಿಡ್ಕೊಂಡು ಹೋಗ್ಬಿಡ್ಬೇಕು, ನಮಗೇನು ತೊಂದರೆ ಆಗಬಾರ್ದು, ಅಲ್ಲಿಗೆ ಸೀಮೆಎಣ್ಣೆ ಹಾಕ್ರಿ, ಕೆರೋಸಿನ್ ಹಾಕ್ರಿ, ಬಿಸಿನೀರು ಇರಿ, ಆಮೇಲೆ ತಿರ್ಗಾ ಹಿಟ್ಟು ಹೊಡೀರಿ, ಇಂಥದ್ದೆಲ್ಲ ಹೇಳ್ಬೇಡಿ. ದಯವಿಟ್ಟು ರಕ್ಷಕರಿಗೆ ಜೊತೆಲಿದ್ದು ಅವ್ರನ್ನ ಸಹಕರಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೇದಾಗಲಿ.